ನಮಸ್ತೆ ಸ್ನೇಹಿತರೆ, ಇವತ್ತು ನಿಮ್ಮ ಜೊತೆಯಲ್ಲಿ ನಾನು ಒಂದು ಸಣ್ಣದಾದ ಒಂದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೇನೆ. ನಾನು ಬೆಳೆಸಿರುವಂತಹ ಕೆಲವು ತರಕಾರಿ ಗಿಡಗಳನ್ನು ಚಿಕ್ಕದಿರುವಾಗ ಯಾವ ರೀತಿ ಅದರ ಬೆಳವಣಿಗೆ ಅದನ್ನು ನೋಡ್ಕೊಳ್ಬೇಕು ಎಂಬುದನ್ನೆಲ್ಲ ನಿಮಗೆ ತಿಳಿಸ್ತೇನೆ. ಇವಾಗ ನಾನು ಇದರಲ್ಲಿ ಹಸಿಮೆಣಸಿನಕಾಯಿ ಗಿಡವನ್ನು, ಮೆಣಸಿನಕಾಯಿ ಗಿಡವನ್ನು ಹಾಕಿದ್ದೇನೆ, ಬೀಜವನ್ನು ಹಾಕಿದ್ದೆ. ಇವಾಗ ಪುಟ್ಟ ಪುಟ್ಟ ಗಿಡಗಳಾಗಿದೆ. ಹಾಗೆಯೇ ಈ ಒಂದು ಬಟ್ಟಿಯಲ್ಲಿ ಏನು ಹಾಕಿದ್ದೇನೆ ಅಂದರೆ ಬದನೆ ಬೀಜವನ್ನು ಹಾಕಿದ್ದೇನೆ ನೋಡಿ. ಇವಾಗ ತಾನೇ ಸಣ್ಣ ಸಣ್ಣ ಮೊಳಕೆಗಳು ಬರ್ತಾ ಇದೆ. 4 ದಿವಸಗಳ ಕಾಲ ಆಯಿತು. ಇದಕ್ಕೆಲ್ಲ ನಾನು ಬದನೆ ಬೀಜವನ್ನು ಹಾಕಿದ್ದೇನೆ. ಹಾಗೆ ಇದು ಏನು ಮೆಣಸಿನ ಗಿಡವನ್ನು ಹಾಕಿ ಮಾಡಿರುವಂಥದ್ದು. ಈ ಗಿಡಗಳೆಲ್ಲ ಯಾವ ರೀತಿ ಸೋಂಪಾಗಿ ಬೆಳಿಬೇಕು, ಅದರ ಬೆಳವಣಿಗೆ ಯಾವ ರೀತಿ ಅದು ಚೆನ್ನಾಗಿ ಬೆಳಿಬೇಕಂದ್ರೆ ಏನು ಮಾಡಬೇಕು ಅಂದರೆ, ಈ ಒಂದು ಪುಟ್ಟದಾದ ಗಿಡಗಳಿರ್ತದಲ್ಲ, ಈ ಪುಟ್ಟದಾದ ಗಿಡಗಳಿಗೆ ನಾವು ನೀರು ಹಾಕುವ ಬದಲು ಏನು ಮಾಡಬೇಕು ಅಂದರೆ ಸಗಣಿ ನೀರನ್ನು ಉಪಯೋಗಿಸಬೇಕು. ಸಗಣಿ ನೀರನ್ನು ನೀವು ಯಾವಾಗೆಲ್ಲ ನೀರನ್ನು ಹಾಕ್ತೀರ ಅದೇ ಸಮಯದಲ್ಲಿ ನೀರಿನ ಬದಲಾಗಿ ಸಗಣಿ ನೀರನ್ನು ಹಾಕ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೇನೆ. ಈಗ ಇದೆಲ್ಲ ಪುಟ್ಟ ಪುಟ್ಟಗಳು, ಈಗ ಪುಟ್ಟ ಪುಟ್ಟ ಬೀಜಗಳಷ್ಟೇ ಹಾಕಿದ್ದು. ಇವಾಗ ಮುಂಗೆ ಅದರ ಒಂದು ಮೊಳಕೆ ಬರ್ತಾ ಇದೆ ಅಷ್ಟೇ. ಇದಕ್ಕೂ ಕೂಡ ಹಾಗೆ ನಾವು ಬೀಜ ಹಾಕಿದ ಮೇಲೆ ನೀರು ಹಾಕುವ ಬದಲು ಸಗಣಿ ನೀರನ್ನೇ ಹಾಕಬೇಕು. ಆವಾಗ ಏನಾಗ್ತದೆ ಅಂದರೆ ಗಿಡಗಳೆಲ್ಲ ಆರೋಗ್ಯಕರವಾಗಿ ದಷ್ಟಪುಷ್ಟವಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಒಂದು ವೇಳೆ ನಿಮ್ಮಲ್ಲಿ ಸಗಣಿ ಇಲ್ಲ, ಸಗಣಿ ನೀರು ಹಾಕಲಿಕ್ಕೆ ಆಗುವುದಿಲ್ಲ ಅಂತಾದರೆ ನೆಲಕಡಲೆ ಹಿಂಡಿ ಬರ್ತದಲ್ಲ, ಅದನ್ನು ತೆಳ್ಳಗೆ ಮಾಡಿಕೊಂಡು, ತುಂಬ ತೆಳ್ಳಗೆ ಮಾಡಿಕೊಳ್ಳಿ. ಅದಾದಮೇಲೆ ನೀರಿನ ಬದಲು ನೀರು ಹಾಕುವ ಬದಲು ಅದನ್ನೇ ನಾವು ಈ ಗಿಡಗಳಿಗೆ ಹಾಕಬೇಕು. ಆವಾಗ ಗಿಡಗಳು ಚೆನ್ನಾಗಿ ಬರ್ತದೆ. ಹೀಗೆ ಎಷ್ಟು ದಿವಸಗಳಿಗೊಮ್ಮೆ ಹಾಕಬೇಕು ಅಂದರೆ, ನೀವು ಸಾಧಾರಣ 2 ದಿವಸಕ್ಕೊಮ್ಮೆ ನೀರು ಹಾಕ್ತೀರಲ್ವ ಗಿಡಗಳಿಗೆ, ಆ ನೀರು ಹಾಕುವ ಬದಲು ನಾವು ಸಗಣಿ ನೀರನ್ನೇ ಹಾಕುವಂಥದ್ದು. ನೀವು ದಿನಕ್ಕೆ ಒಮ್ಮೆ ಆದರೆ ಹಾಕಿದರೆ ದಿನಕ್ಕೆ ಒಮ್ಮೆ ಅಂತ ಹಾಕುವಂಥದ್ದು. ಈಗ ಒಂದು ಇದರಲ್ಲಿ ಒಂದಿಷ್ಟು ಫುಲ್ ಒಂದು ಲೋಟದಷ್ಟು ನೀರನ್ನು ಹಾಕುವ ಬದಲು ಒಂದು ಲೋಟದಷ್ಟು ಸಗಣಿ ನೀರನ್ನು ಹಾಕುವಂಥದ್ದು ಅಥವಾ ನೆಲಕಡಲೆ ಹಿಂಡಿ ನೀರನ್ನು ಹಾಕುವಂಥದ್ದು. ಯಾವ ರೀತಿ ಹಾಕುವುದು ಅಂತ ನಾನು ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಇಲ್ಲಿ ನಾವು ಸಗಣಿಯನ್ನು ಹಾಕಿ ಸಗಣಿ ನೀರನ್ನು ಮಾಡ್ಕೊಂಡಿದ್ದೇವೆ. ಈ ರೀತಿ ತೆಳ್ಳಗೆ ಮಾಡಿಕೊಳ್ಳಿ. ಸಗಣಿ ನೀರನ್ನು ತೆಳ್ಳಗೆ ಮಾಡಿಕೊಂಡು ಈ ರೀತಿಯಾಗಿ ನೀರು ಮಾಡಿಕೊಂಡು ಅದರ ಹತ್ತಿರ ಇಟ್ಟರೆ ಆಯಿತು. ನೀವು ಈ ರೀತಿಯಾಗಿ ಯಾವಾಗಲೂ ಒಂದು ಬಕೆಟಲ್ಲಿ ಅಥವಾ ಒಂದು ಪಾತ್ರದಲ್ಲಿ ನೀವು ಸಗಣಿ ನೀರನ್ನು ಈ ರೀತಿಯಾಗಿ ಮಾಡಿ ಇಡಬೇಕು. ನೀವು ಅದು ಯಾವಾಗ ಗಿಡಗಳೆಲ್ಲ ಅದರ ಬುಡಗಳೆಲ್ಲ ಡ್ರೈ ಆಗ್ತದೆ ಅಂತ ಅನಿಸ್ತದೆ, ಆವಾಗ ಇದನ್ನೇ ನೀವು ಹಾಕಬೇಕಾಗ್ತದೆ. ಇದನ್ನು ಈ ರೀತಿಯಾಗಿ ಹಾಕಿದರೆ ಆಯಿತು. ನೋಡಿ, ಈ ರೀತಿಯಾಗಿ ಗಿಡಗಳಿಗೆ ಹಾಕ್ತಾ ಬಂದರೆ ಆಯಿತು. ಈ ರೀತಿಯಾಗಿ ಗಿಡಗಳಿಗೆ ಹಾಕ್ತಾ ಇದ್ದರೆ ಏನಾಗ್ತದೆ ಅಂದರೆ ಗಿಡಗಳು ಚೆನ್ನಾಗಿ ಬೆಳೀತದೆ, ತುಂಬ ಆರೋಗ್ಯಕರವಾಗಿ ದಷ್ಟಪುಷ್ಟವಾಗಿ ಗಿಡಗಳೆಲ್ಲ. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಸಪೂರಾಗಿ ತೆಳ್ಳಗೆ ಬರ್ತದೆ ಗಿಡಗಳೆಲ್ಲ, ಅಷ್ಟು ಚೆನ್ನಾಗಿ ಅಂತ ಬರುವುದಿಲ್ಲ ನಾವು ಏನು ಹಾಕದಿದ್ದರೆ ಅದಕ್ಕೆ. ಈ ರೀತಿಯಾಗಿ ನೀವು ಸಗಣಿ ನೀರನ್ನೇ ಹಾಕ್ತಾ ಇದ್ದರೆ ಗಿಡಗಳೆಲ್ಲ ನೋಡಿ ದಷ್ಟಪುಷ್ಟವಾಗಿ ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಕೂಡ ಸಹಾಯ ಆಗ್ತದೆ. ಗಿಡಗಳಿಗೆ ಯಾವುದೇ ರೀತಿ ಹಾನಿ ಆಗುವುದಿಲ್ಲ. ಅಂದರೆ ನೀರಿನ ಬದಲಾಗಿ ನಾವು ಈ ರೀತಿಯಾಗಿ ಸಗಣಿ ನೀರು ಹಾಕಿದರೆ ಗಿಡಗಳಿಗೆ ಹಾನಿ ಆಗ್ಬೋದು ಅಂತ ಕೇಳ್ಬೋದು. ಹಾನಿ ಆಗ್ತದಾ ಅಂತ ಇಲ್ಲ, ಖಂಡಿತವಾಗಿ ಆಗುವುದಿಲ್ಲ. ಯಾಕಂದರೆ ನಾನು ಇದನ್ನು ಸ್ವತಃ ಪ್ರಯೋಗವನ್ನು ಮಾಡಿದ್ದೇನೆ. ಈ ರೀತಿಯಾಗಿ ಮಾಡಿ ಗಿಡಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇವಾಗ ಗಿಡಗಳಿದಕ್ಕೆ ಈಗ ನೋಡಿ, ಈ ಮೆಣಸಿನ ಗಿಡ ಬರ್ತಾ ಇದೆ ಅಷ್ಟೇ ಇಲ್ಲಿ. ಇದಕ್ಕೆ ಈ ರೀತಿಯಾಗಿ ಹಾಕ್ತಾ ಇದ್ದರೆ ಗಿಡಗಳೆಲ್ಲ ಇನ್ನು ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಕೂಡ ನೀವು ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ, ನಿಮಗೂ ಕೂಡ ಅದರ ಅನುಭವ ಆಗ್ತದೆ.
ನೀವು ಜೋರು ಮಾಡು.
ಈ ರೀತಿಯಾಗಿ ನೋಡಿ, ನಾನಿಲ್ಲಿ ಚಿಕ್ಕದಾಗಿ ಒಂದು ಪಪ್ಪಾಯ ಗಿಡ, ಇದಕ್ಕೂ ಕೂಡ ನಾನು ಏನು ಮಾಡ್ತಿದ್ದೆ, ಸಗಣಿ ನೀರನ್ನೇ ಹಾಕ್ತಾ ಇದ್ದೆ. ನೀರಿನ ಬದಲು ಸಗಣಿ ನೀರನ್ನು ಹಾಕುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಗಿಡ ಬಂದಿದೆ, ಎಷ್ಟು ಆರೋಗ್ಯಕರವಾಗಿ ಗಿಡ ಬಂದಿದೆ ಅಂತ ನಿಮಗೆ ಇಲ್ಲಿ ಕಾಣ್ಬೋದು. ಪುಟ್ಟದಾದ ಗಿಡಗಳಿಗೆ, ಅಂದರೆ ಚಿಕ್ಕದಾಗಿ ಹುಟ್ಟಿರುವಂತಹ ಗಿಡಗಳಿಗೆ ಅಥವಾ ಸಣ್ಣದಾದ ಯಾವುದೇ ಗಿಡಗಳಿಗೆ ಈ ರೀತಿಯಾಗಿ ಹಾಕ್ತಾ ಬಂದರೆ ಗಿಡಗಳು ಆರೋಗ್ಯವಾಗಿ ಬರಲಿಕ್ಕೆ. ನೋಡಿ ಈ ಪಪ್ಪಾಯ ಗಿಡಗಳು ಎಷ್ಟು ಒಂದು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ನೀವು ಕೂಡ ಮಾಡಿ ನೋಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.